ಸರ್, ಯಾಕೆ ಫೋನ್ ಕಟ್ ಮಾಡಿದವರು?
ಅವ್ರು ನಿಮ್ಮ ನಿಮ್ಮ ಮಾಡ್ತಾರ ಮಾತಿಗೆ ಉತ್ತರನೇ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಕಟ್ ಮಾಡ್ತಾರೆ. ಅವರೇ ಕಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಅವರೇ ಕಟ್ ಮಾಡಿದ್ದು. ನಾನು ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ ನೋಡಿ.
ಹ್ಞೂ, ಅದೇ ಅವರೇ ಕಟ್ ಅವ್ರು
This call is now being recorded.
ಹಾಂ, ಏ ಒಂದು ನಿಮಿಷ ತಡ, ಅವ್ರು ಫೋನ್ ಮಾಡ್ತಿದ್ದಾರೆ ಈಗ.
ಯಾರು?
ಫೋನ್ ಮಾಡಿದ್ರೆ ಮಾತಾಡಿ ಮಾತಾಡಿ.
ಯಾಕೆ ಮಾಡ್ತೀರಾ?
ನೀವು ಅವ್ರು ಕಟ್ ಮಾಡಿ ತಪ್ಪದು.
ಸರ, ಹಲೋ ಸರ,
ಕಟ್ ಮಾಡ್ಬಾರ್ದು.
ಹಾಂ ಹೇಳಿ.
ನೀವೀಗ ಒಂದು ನಿಮಿಷ, ನೀವೀಗ ಏನು ಹೇಳಿದ್ರಿ?
ಹಾಂ ಹಾಂ
ನೀವು ಏನು ಹೇಳಿದ್ರಿ? ನೀವು ಇಷ್ಟು ಸಂಬಂಧಪಟ್ಟಾಗೆ ಅವ್ರಿಗೆ ಆನ್ಸರ್ ಕೊಡಿ ಅಂತ ಹೇಳಿದ್ರಲ್ವ ನೀವು?
ಹೌದು. ಹಾಂ,
ಅದಕ್ಕೆ ಸಂಬಂಧಪಟ್ಟಂಗೆ ಆನ್ಸರ್ನ ಕೊಡ್ತೇವೆ ಅಂತ ಹೇಳಿದ್ವಿ ನಾವು ಅವ್ರಿಗೆ.
ಅಲ್ಲ, ಆನ್ಸರ್ ಅಲ್ಲ ನಾನು ಕೇಳಿದ್ದು, ನಾನು ಡಾಕ್ಯುಮೆಂಟನ್ನು ಕೊಡಿ ಅಂತ ಹೇಳಿದ್ದು.
ಸರಿ, ನೀವು ಫಸ್ಟ್ ಏನು ಕೇಳಿದ್ರಿ? ನೀವು ಎಲ್ಲ ಪ್ರತಿಯೊಂದಕ್ಕೂ ಕೂಡ ಅದಕ್ಕೆ ಸಂಬಂಧಪಟ್ಟಾಗೆ ಸಿ ಸಿ ಅಕೌಂಟ್ ಇದೆಯಲ್ವ, ಅದೆಲ್ಲ ಎಲ್ಲದೂ ಅದನ್ನ ಇದೆ ಅದರಲ್ಲಿ.
ಹಾಂ ಹಾಂ, ಯಾವುದ್ರಲ್ಲಿ ಉಂಟು?
ಆಯಿತಾ? ಅದರೆಲ್ಲ ಎಲ್ಲದು ಇದೆ. ನಿಮ್ಮ ಉಳಿತಾಯನೂ ಕೂಡ ಅದರಲ್ಲೇ ಸೇರಿಕೊಂಡಿದೆ, ನಿಮ್ಮ ಲೋನ್ ಕೊಟ್ಟದ್ದು ಅದರಲ್ಲೇ ಇದೆ, ಪಿ ಆರ್ ಪಿದು ಕೂಡ ಅದಕ್ಕೆ ಸಂಬಂಧಪಟ್ಟಂಗಿದೆ.
ಯಾವುದ್ರಲ್ಲಿ ಉಂಟು? ಅಲ್ಲ ಸರ್, ನಮಗೆ ಸರ್ ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಸರ್, ಈಗ ನೀವು ಲೋನ್ ಕೊಟ್ಟದ್ದು ಎಲ್ಲಿಂದ ಸರ್?
ಯಾವುದು?
ಈಗ ನೀವು ಸಂಘಕ್ಕೆ ಲೋನ್ ಕೊಟ್ಟಿದ್ದೀರಲ್ಲ, ಎಲ್ಲಿಂದ ಕೊಟ್ಟದ್ದು ಲೋನು?
ಬ್ಯಾಂಕಿಂದ ಬ್ಯಾಂಕಿಂದ ಕೊಟ್ಟದ್ದು, ಸ್ಟೇಟ್ ಬ್ಯಾಂಕಿಂದ.
ಹಾಂ, ಬ್ಯಾಂಕ್ ಬ್ಯಾಂಕಿಂದ ಕೊಟ್ಟದಲ್ವಾ?
ಹಾಂ ಹೌದು
ಈಗ ನೋಡಿ, ಒಂದು ಸಂಘ ಅಂತ ಹೇಳಿದರೆ ಸಂಘಕ್ಕೆ ಒಂದು ಪಾಸ್ ಪುಸ್ತಕ ಅಂತ ಬರ್ತದೆ. ಈಗ ಸಂಜೀವಿನಿ ಅಂತ ಇದೆ, ಎಲ್ಲ ಎಲ್ಲ ನೋಡಿ, ಕುಟುಂಬಶ್ರೀ ಇದೆಲ್ಲ ಬೇರೆ ಬೇರೆ ಸಂಘಗಳಿವೆ.
ಸಾರ್.
ಈಗ ಗೌರ್ಮೆಂಟ್ ಅಂಡರಲ್ಲಿ ತುಂಬ ಸಂಘಗಳಿವೆ. ಈ ಸಂಘಗಳಿಗೆ, ಎಲ್ಲ ಸಂಘಗಳಿಗೆ ಬ್ಯಾಂಕ್ ನೋಡಿ.
ಅದೆಲ್ಲ ಇದೆ.
ಇಲ್ಲಿ ಮತ್ತೊಂದು ನಿಮ್ಮ ಹತ್ರ ಒಂದು ಮುಖ್ಯವಾದ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ ಸರ್ ನಾನು.
ಹಾಂ
ನೋಡಿ, ಈಗ ಒಬ್ಬ ಸದಸ್ಯ ಸಂಘಕ್ಕೆ ಸಂಘದಲ್ಲಿ ಲೋನ್ ಕೇಳಿದ್ರೆ ಆ ಲೋನು ಸಂಘದ ಅಕೌಂಟ್ಗೆ ಬರಬೇಕಾ, ಅಲ್ಲ ಅವನ ಪರ್ಸನಲ್ ಅಕೌಂಟ್ಗೆ ಲೋನ್ ಬರಬೇಕಾ?
ಹಾಂ ಒಂದು ಮೆಂಬರ್ ಫಸ್ಟ್ ಸಾಲ ಕೇಳಿದರೆ ಅದು ಪರ್ಸನಲ್ ಅಕೌಂಟಿಗೆ ಹೋಗೋವಂಥದ್ದು.
ಹಾ, ಯಾಕೆ?
ಯಾಕೆ ಅಂತ ಕೇಳಿದರೆ ಒಂದು ಪರ್ಟಿಕ್ಯುಲರ್ ಮೆಂಬರಿಗೆ ಲೋನ್ ಹೋಗ್ಬೇಕಲ್ವಾ?
ಹಾ ಹಾ,
ಸಿ ಸಿ ಅಕೌಂಟಿಂದ ಅಮೌಂಟ್ ಆಟೋಮೆಟಿಕ್ ಅವರು ಡೈರೆಕ್ಟಾಗಿ ಅವ್ರ ಪಾರ್ಟಿ ಅಕೌಂಟಿಗೆ ಹೋಗ್ತದೆ.
ಯಾರು ಹೇಳಿದ್ದು? ನೋಡಿ, ಸಂಘದ, ನಾನು ಕೇಳಿದ್ದು ಸಂಘದಲ್ಲಿ ಲೋನ್ ಕೊಟ್ಟಿದ್ದವರು, ನಿಮ್ಮ ಹತ್ರ ಪರ್ಸನಲ್ ಆಗಿ ಲೋನ್ ತಗೊಳ್ಳಿಲ್ಲ, ಕೇಳಲಿಲ್ಲ. ಕೇಳಿದವರು ಸಂಘದಲ್ಲಿ, ಸಂಘದ ಹತ್ತು ಜನ ಜವಾಬ್ದಾರಿ. ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಈಗ ಸಂಘದಲ್ಲಿ ಹತ್ತು ಜನರ ಜವಾಬ್ದಾರಿಯಲ್ಲಿ ಒಬ್ಬರಿಗೆ ಲೋನ್ ಕೊಡೋದಾದ್ರೆ ಆ ಸಂಘಕ್ಕೆ ಆ ಸದಸ್ಯನಿಗೆ ಲೋನ್ ಬಂದಿದಾ ಇಲ್ವ ಅಂತ ಹೇಳಿ ಆ ಸಂಘಕ್ಕೆ ಬಂದಾಗ ಮಾತ್ರ ಸಂಘದಲ್ಲಿ ಗೊತ್ತಾಗ್ತದೆ.
ಹೌದು,
ಆ ಸಂಘಕ್ಕೆ ಜಂಗದ ಜ ಸಂಘದ ಹತ್ತು ಜನ ಕೂಡ ಜವಾಬ್ದಾರರು. ಈಗ ನೋಡಿ, ನೀವು ಯಾವುದೋ ಒಂದು ನೋಡಿ, ನೀವು ಯಾವುದೋ ಒಂದು ಬ್ಯಾಂಕಿಂದ, ಯಾವುದೋ ಎಸ್ ಇದು ಯಾವುದೋ ಒಂದು ಸಂಸ್ಥೆಯಿಂದ ಒಬ್ಬನ ಅಕೌಂಟಿಗೆ ನೀವು ಪರ್ಸನಲ್ ಆಗಿ ಲೋನ್ ಹಾಕಿದ್ರೆ, ಈಗ ಹಾಗಾದ್ರೆ ಲೋನ್ ಕಟ್ಟಬೇಕಾದ್ರು ಕೂಡ ಅದೇ ಪರ್ಸನಲ್ ಅಕೌಂಟಿಗೆ ಕಟ್ಟಬೇಕಲ್ವ ಅವರು?
ಪರ್ಸನಲ್ ಅಕೌಂಟಿಂದ ಫಸ್ಟ್ ನೋಡಿ, ಆ ಮೆಂಬರಿಗೆ ಲೋನು ಮೋಸ ಆಗಬಾರ್ದು, ದುಡ್ಡು ಫೇಕ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಡೈರೆಕ್ಟ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇವೆ.
ಹ್ಮ್. ಅದು ಅದು ಧರ್ಮಸ್ಥಳ ಸಂಘದಕ್ಕೆ ಮಾತ್ರ ಇರುವುದಾ? ಬೇರೆ ಸಂಘಕ್ಕೆ ಬೇರೆ ಈಗ ಬೇರೆ ಎಲ್ಲ ಈಗ ಬ್ಯಾಂಕಿನಲ್ಲಿ ಲೋನ್ ಮಾಡ್ತಾ ಇದ್ದಾರೆ. ಬ್ಯಾಂಕಿನಲ್ಲಿ ಕೂಡ ಸಂಜೀವಿನಿ ಅಂತ ಒಂದು ಸಂಘ ಮಾಡ್ತಾ ಇದ್ದಾರೆ. ಆ ಸಂಘದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸಂಘದ ಅಕೌಂಟಿಗೆ ಲೋನ್ ಬರ್ತದೆ. ಮತ್ತೆ ಅವರದ್ದು ನೋಡಿ ಇಲ್ಲಿ ಕೇಳಿ, ಮತ್ತೆ ಅವರು ಉಳಿತಾಯ ಕಟ್ಟಿದ ಹಣ ಕೂಡ ಅದು ಬೇರೆನೆ, ಅದಕ್ಕೊಂದು ಅಕೌಂಟ್ ಮಾಡ್ತಾ ಇದೆ. ಆ ಅಕೌಂಟ್ ಮಾಡಿದ್ರೆ ಆ ಉಳಿತಾಯಕ್ಕೆ ಕೂಡ ಬಡ್ಡಿ ಕೂಡ ಕೊಡ್ತಾರೆ. ಆದ್ರೆ ನಿಮ್ಮ ಸಂಘದಲ್ಲಿ ಯಾಕೆ ಉಳಿತಾಯಕ್ಕೆ ಬಡ್ಡಿ ಕೊಡಲ್ಲ? ನೀವು ಬೇಕಾದಷ್ಟು ಬಡ್ಡಿ ತಗೊಳ್ತೀರಲ್ಲ ಸರ್ ಅಲ್ಲಿ.
ಸರ್, ನೀವು ಎಲ್ಲದಕ್ಕೂ ಸಂಬಂಧಪಟ್ಟ ಹೇಳ್ತೀನಿ ಕೇಳಿ.
<laughs> ಹಾಂ
ನೀವು ಹದಿನೇಳು ಹದಿನೆಂಟು ವರ್ಷ ಯೋಜನೆಯಲ್ಲಿ ಇದ್ದೀವಿ ಅಂತ ಹೇಳ್ತೀರಲ್ವ ನೀವು, ಇದಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ ನಿಮ್ಮ ಹತ್ರ ಇದೆ ಇದೆ.
ಹೌದು, ಹಾಂ ಇದೆ.
ನೀವು ಸುಮ್ಮ ಸುಮ್ಮನೆ ಯಾಕೆ ಅಂತ ಕೇಳಿದರೆ ಇದು ಪ್ರತಿಯೊಂದು ಸಂಜೀವಿನಿ ಪ್ರತಿಯೊಂದು
ಅಲ್ಲ ಸರ್, ಇಲ್ಲಿ ಕೇಳಿ, ನಾನು ಕೇಳಿದ ಪ್ರಶ್ನೆಗೆ ನಿಮ್ಮ ಹತ್ರ ನೀವು ಉತ್ತರ ಇಲ್ಲ. ನೀವು ಏನೇನೋ ಹೇಳ್ಕೊಂಡು ನನ್ನನ್ನೆಲ್ಲೋ ತಗೊಂಡು ಹೋಗ್ತೀರಾ, ನನಗೆ ಅದು ಅಗತ್ಯ ಇಲ್ಲ. ನಾನು ಕೇಳೋದು ಇಷ್ಟೇ ಸರ್, ನಿಮ್ಮ ಹತ್ರ ನನಗೆ ಬೇರೆ ಜಾಸ್ತಿ ಮಾತಾಡಲಿಕ್ಕೆ ನನಗೆ ಟೈಮ್ ಇಲ್ಲ. ನಾನು ನಿಮ್ಮ ಹತ್ರ ಹೇಳೋದು ಒಂದೇ ಒಂದು ಪ್ರಶ್ನೆ ಸರ್. ಈಗ ನೋಡಿ, ಆ ಸಂಘದ ಸದಸ್ಯ ಕೇಳೋದು ನಿಮ್ಮ ಹತ್ರ, ನನಗೆ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಡಿ ಒಂದು, ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ, ಮೂರನೇದಾಗಿ ನನ್ನ ಉಳಿತಾಯದ ಹಣ ಯಾವ ಬ್ಯಾಂಕಲ್ಲಿ ಡೆಪಾಸಿಟ್ ಇಟ್ಟಿದ್ದೀರಾ ಅದನ್ನು ಅದರ ಪಾಸ್ ಪುಸ್ತಕ ಕೊಡಿ. ಇದನ್ನು ಕೊಡಿ ಸರ್. ಅವರು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಿಮ್ಮ ಅವರು ಲೋನನ್ನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ನಿಮ್ಗೆ ಎಷ್ಟು ಡ್ಯೂ ಮಾಡಿದಾರಾ ಆ ಡ್ಯೂ ಅನ್ನು ಇಪ್ಪತ್ತ ನಾಲ್ಕು ಗಂಟೆ ಒಳಗಡೆ ಕಟ್ತಾರೆ. ಅದರ ಅಸಲು ಬಡ್ಡಿ ಏನೆಲ್ಲ ಬರ್ತದೆ ಎಲ್ಲ ಕಟ್ತಾರೆ ಅವರು.
ಸರ್, ನೀವೆಲ್ಲ ಹೇಳಿದ್ದು ಒಪ್ಕೊಂಡೆ ನಾನು.
ಹಾಂ,
ಆದರೆ ಸಿ ಸಿ ಖಾತೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಕಾರಣಕ್ಕೂ ಪಾಸ್ಬುಕ್
ಸಿ ಸಿ ಖಾತೆ ನಿಮಗೆ ಸಿ ಸಿ ಖಾತೆ ನಿಮ್ಮ ಹತ್ರ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು? ಒಂದು ಇದು ನನ್ನ ಪ್ರಶ್ನೆ.
ಕೊಟ್ಟು
ನಾನು ಎಲ್ಲ ಇವತ್ತು ನಿಮ್ಮದ ನಿಮ್ಮ ನಿಮ್ಮ ಹತ್ರ ಅಲ್ಲ ಸರ್, ಕರ್ನಾಟಕದಾದ್ಯಂತ ಅಲ್ಲ, ಇಡೀ ಕೇರಳಾದ್ಯಂತ ನಾನು ಕೇಳ್ತಾ ಇದ್ದೇನೆ. ನನಗೆ ಇದಕ್ಕೆ ಪರ್ಮಿಷನ್ ಕೊಟ್ಟದ್ದು ಯಾರು? ಸಂಘದವರು ಕೊಟ್ಟಿದ್ದಾರಾ? ಸಂಘದವರು ಎಷ್ಟು ಜನರಿಗೆ ಸಾಧಾರಣ ಇಪ್ಪತ್ತೈದು ಲಕ್ಷ ಜನರು ಸಂಘ ನಿಲ್ಲಿಸಿದ್ದಾರೆ. ಅವರು ಎಲ್ಲರೂ ಹೇಳ್ತಾ ಇದ್ದಾರೆ ನಾವು ಕೊಡ್ಲಿಲ್ಲ ಸರ್, ನಮ್ಮ ಹತ್ರ ಕೇಳಲಿಲ್ಲ, ನಮ್ಮ ಹತ್ರ ಮೋಸ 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 ಮಾಡಿಕೊಂಡು ಅವರು ಸೈನ್ ತಕೊಂಡು ಹೋಗಿದ್ದಾರೆ. ನಿಮಗೆ ಬ್ಯಾಂಕಿ ಇನ್ನು ಇನ್ನು ಬ್ಯಾಂಕಿನಿಂದ ನಿಮಗೆ ವ್ಯವಹಾರ ಅಂತ ಹೇಳಿಕೊಂಡು ತಕೊಂಡೋಗಿದ್ದಾರೆ. ಇಷ್ಟದಾಗ ಬ್ಯಾಂಕಿನ ವ್ಯವಹಾರಕ್ಕೆ ನಮ್ಗೆ ಯಾವುದು ಸಂಬಂಧ ಬರಲಿಲ್ಲ. ಇವರು ನನ್ನನ್ನು ಗೂಡಂಗಡಿಗೆ ತಕೊಂಡೋಗಿ ಹಣ ಕಟ್ಟಿಸ್ತಾ ಇದ್ದಾರೆ ಸರ್. ಅದು ಕೂಡ ಅವರಿಗೆ ಬೇಕಾದಾಗೆ ಪಿ ಆರ್ ಕೆ ಇದನ್ನೆಲ್ಲ ಬೇಕಾ ಒಂದು ಆರು ತಿಂಗಳಿಗೊಮ್ಮೆ ಪಿ ಆರ್ ಕೆ ಎಂಟ್ರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವ್ದು ಕೇಳುವಾಗ ಅದು ಅದಕ್ಕೆ ಎಂಟ್ರಿ ಆಗಿದೆ, ಅದು ಇದಕ್ಕೆ ಎಂಟ್ರಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಣ ಕಟ್ ಮಾಡ್ತಾರೆ. ಒಂದು ಲೋನ್ ತೆಗೆಯುವಾಗ ಒಂದು ಲೋನ್ ಕಟ್ಟಿ ಅಮೌಂಟ್ ಅಂತ ಕೊಟ್ಟಾಗ ಅದನ್ನು ಕೂಡ ಒಂದು ಇಲ್ಲಿಂದ ಕೂಡ ಕಟ್ ಮಾಡ್ಕೊಳ್ತಾರೆ, ಮತ್ತೆ ಎರಡನೇ ಸಲ ಅದನ್ನು ಎಂಟ್ರಿ ಕೂಡ ಮಾಡ್ಕೊಳ್ತಾರೆ. ಎರಡೆರಡು ಕಡೆಯಿಂದ ಹಣ ಕಟ್ ಮಾಡ್ತಾರೆ. ಎಷ್ಟು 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 ಬೇಕು ಸರ್ ಕಂಪ್ಲೇಂಟ್ ಈಗ? ಒಂದಾ ಎರಡಾ? ಸರ್ ನೋಡಿ, ನಾನು ನಿಮ್ಮ ಹತ್ರ ಒಂದು ಮಾತು ಹೇಳ್ತೇನೆ ಸರ್, ಅಣ್ಣಪ್ಪ ನಾನೇ ಮಂಜುನಾಥ ನಾನೇ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ ಸರ್, ನಿಮ್ಮ ಇಂಥ ಮೋಸದ ಬಲೆಯನ್ನು ಆಡೋದನ್ನು ಬಿಡಿ ಸರ್. ಒಳ್ಳೆ ರೀತಿಯಲ್ಲಿ ಜನರು ನೋಡಿ, ಇವರು ಸಾವಿರಾರು ಜನರಿಗೆ, ಲಕ್ಷ ಕಟ್ಟಲೆ ಜನರು ನಿಮ್ಮ ಕಣ್ಣೀರು ಶಾಪ ಹೊಡಿತಾ ಇದ್ದಾರೆ. ಇದು ಯಾರಿಗೆ ಬರ್ತದೆ ಅಂದ್ರೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಬರ್ತಾರೆ ಸರ್. ನೀವು ಮನೆಗೆ ಹೋಗಿ ಯಾರನ್ನೋ ಬಚಾವ್ ಮಾಡ್ಲಿಕ್ಕೋಸ್ಕರ ನೀವು ಅಲ್ಲಿ ಬಂದು ಯಾರ್ಯಾರೋ ಮನೆಯಲ್ಲಿ ಇದು ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಮ ಮನೆಗೆ ಬರ್ತದೆ, ನಿಮ್ಮ ಹೆಂಡತಿ ಮಕ್ಕಳಿಗೆ ಸಿ ರೋಗ ಬರುವಂತ ಇದು ಬರ್ತದೆ. ಅದಕ್ಕೆ ಇದನ್ನೆಲ್ಲ ಮಾಡಬೇಡಿ ಸರ್. ನೀವು ಒಳ್ಳೆ ರೀತಿಯಿಂದ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, ಇದನ್ನು ಮಾಡಬೇಡಿ. ಒಳ್ಳೆ ರೀತಿಯಲ್ಲಿ ಹೋಗಿ ಸರ್, ಒಳ್ಳೆ ಒಳ್ಳೆ ಇದನ್ನು ಮಾಡಿ.
ದಯವಿಟ್ಟು
ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ನಿಮ್ಮನ್ನು ಒಳ್ಳೇದು ಮಾಡ್ತಾನೆ. ಯಾರನ್ನೋ ಬಚಾವ್ ಮಾಡ್ಲಿಕ್ಕೋಸ್ಕರ ನೀವು ಏನೇನೋ ಮಾಡ್ಕೊಂಡು ಕಾ ಗು ಇದು ಕಾಕ ಗುಬ್ಬಚ್ಚಿ ಕತೆ ಕಾಡ್ಕೊಂಡು ನೀವೆಲ್ಲರೂ ಮಾಡೋದು ಬೇಡ ಸರ್.
ಒಂದು ನಿಮಿಷ
ಒಳ್ಳೆ ರೀತಿಯಲ್ಲಿ ಹೋಗಿ ಸರ್.
ಕೇಳೋಂಥ ಓಕೆ, ಒಪ್ಕೊಳ್ತೀನಿ. ನೀವು ಕೇಳೋಂಥ ವಿಚಾರ ಒಪ್ಕೊಳ್ತೀನಿ.
ಹಾಂ,
ಆದರೆ ಬೇರೆ ಯಾವುದನ್ನು ತಗೊಂಡೋಗಿ ಬೇರೆ ವೈಯಕ್ತಿಕವಾಗಿ ದಯವಿಟ್ಟು ಸಂಬಂಧ ಕಟ್ಟಬೇಡಿ.
ಇಲ್ಲ ಕಟ್ಟುದಿಲ್ಲ ಕಟ್ಟುದಿಲ್ಲ. ನಿಮ್ಮ ಹತ್ರ ಈಗ ನಾನು ಕೇಳಿದ ಪ್ರಶ್ನೆ ಏನು ತಪ್ಪುಂಟ ಸರ್?
ಸಮಸ್ಯೆ ಹೇಳ್ತೀನಿ.
ನಾನು ನಿಮ್ಮ ಹತ್ರ ತಪ್ಪು ಇದ್ರೆ ನಾನು ನಿ- ಅಣ್ಣಪ್ಪನ ಮೇಲೆ ಇದು ಮಾಡಿ ನೀವು ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನನಗೆ ನಾನು ಒಪ್ಲಿಕ್ಕೆ ರೆಡಿ ಇದ್ದೇನೆ.
ಅವ್ರು ಅನುಭವಿಸ್ತಿಲ್ಲ, ನಿಮ್ಮ ಧರ್ಮಸ್ಥಳದವ್ರು ಅನುಭವಿಸ್ತಿದ್ದಾರೆ. ಯಾದ್ರೆ ಇವ್ರು ರವೀಂದ್ರ ಶೆಟ್ಟಿ ಸರು, ಗಿರೀಶ್ ಮಠನ್ ಅವರು, ಮಹೇಶ್ ತಿಮ್ರೋಡಿರವರು ಮತ್ತು ಜಯಂತ್ ಅವರು, ಅವ್ರು ಮಾತಾಡಿರೋ ಮಾತನ್ನ ಇವರು ಎಲ್ಲ ಕಡೆನೂ ಮಾತಾಡಿದ್ದೀನಿ. ಆದರೆ ನಾನು ನಿಮಗೆ ನಾ ಈಗ ಬಂದಿದ್ರೆ ಬೆಲೆ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಅವ್ರು ಏನು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅಷ್ಟು ಡಾಕ್ಯುಮೆಂಟ್ಸ್ ನೀವು ಕೊಟ್ಟರೆ ನಾನು ಚಾಲು ಮಾಡೋಕೆ ಚೆನ್ನಾಗಿದ್ದೀನಿ. ನನ್ನಿಂದ ಇಡೀ ಗ್ರಾಮನೇ ಎಲ್ಲ ಬಂದಾಗುತ್ತೆ. ನನ್ನಿಂದ ಆಗೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಏನು ಬೇಕಾಗಿಲ್ಲ ನನಗೆ. ನಂದು ಎಷ್ಟೈತೆ ಅಷ್ಟು ಮಾಡಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದು. ಇದು ನೀವು ಬೇರೆ, ನೀವು ಆಯ್ಕೆ ಮಾಡ್ಕೊಳ್ಳಿ, ನಾನು ಬೇಕಾಗಿಲ್ಲ. ಇಷ್ಟೇ.
ಸ- ಸರ್ ಅವ್ರದ್ದೊಂದು ವಿಡಿಯೋ ಮಾಡ್ಕೊಳ್ಳಿ. ವಿಡಿಯೋ ಮಾಡಿದ್ದೀರಾ?
ಸ್ವಲ್ಪ ಮಾಡಿದ್ದೀನಿ ಸರ್ ಈಗ.
ಆ ವಿಡಿಯೋ ವಿಡಿಯೋ ಮಾಡಿ ಅದನ್ನು ಕಳ್ಸ್ಕೊಡಿ ನನಗೆ. ಎಲ್ಲ ಅವರ ಹೆಸರು, ಅವರೆಲ್ಲ ಯಾರ್ಯಾರ ಬಂದ ಅವರ ಹೆಸರೇನು, ಹೆಸರೆಂತ ಅವ್ರದ್ದು?
ಹಾಂ, ಪ್ರವೀಣ್. ಪ್ರವೀಣ್. ನಿಮ್ಮ ಹೆಸರು ಸರ್? ಚಂದ್ರಶೇಖರ್. ಚಂದ್ರಶೇಖರ್ ಸರ್. ನಿಮ್ಮ? ರಾಜೇಂದ್ರ. ನಮ್ಮ ಸೇವಾ ಪ್ರತಿನಿಧಿ ಕರಿಯಣ್ಣರು ಬಂದಿದ್ದಾರೆ ಸರ್ ಇಲ್ಲೇ ಸ್ಥಳೀಕರು.
ಹಾಂ ಸರಿ, ಹಾಂ
ಚಿಕ್ಕನಾಯಕನಹಳ್ಳಿ ತಾಲೂಕು, ಹುಳಿಯಾರು ಹೋಬಳಿ, ಉಮ್ಲಾನಾಯಕನ ತಾಂಡ್ಯ ಸರ್, ದಸುಡಿ ಪಂಚಾಯತಿ ಇದು.
ಸರಿ ಸರಿ, ಓಕೆ ಓಕೆ,
ಹಾಂ, ಇವರೆಲ್ಲ ಒಪ್ಪಿದಾದರೆ ನಾನು ಗ್ರಾಮದಲ್ಲೇ ಕುಂಡ್ರಿಸ್ಕೊಂಡು ಎಲ್ಲ ಮಾತಾಡ್ತೀನಿ.
ಹಾಂ ಸರಿ
ಇವ್ರನ್ನ ಎಲ್ಲ ಕೊಡ್ತೀನಿ. ಇವ್ರು ಯಾರಿಗೆ ಸಂಬಂಧಪಟ್ಟ ಎಲ್ಲ ಇಲಾಖೆಯವ್ರನ್ನ ಕರೆಸ್ಕೊಂಡೆ, ನಿಮ್ಮನ್ನು ಕರೆಸ್ಕೊಂಡೆ, ನಮ್ಮ ಗಿರೀಶ್ ಅಣ್ಣವ್ರು ಕರೆಸ್ಕೊಂಡು ಮಾತಾಡೋಣ.
ಸರಿ ಸರಿ ಸರಿ, okay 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 sir, okay, Jai Jai Jai, okay okay.
Okay sir, thank you sir.
ಹಾಂ, ವಿಡಿಯೋ ಒಂದು ಕಳ್ಸ್ಕೊಡಿ sir.
Okay sir.
Okay okay, ಜೈ ಜೈ. ಹಾಂ.